ನೋಡಿ ಸ್ನೇಹಿತರೆ, ಇವತ್ತು 77 ಮಲೆ ಅಲ್ಲಾದ ಒಂದು 101 ಸ್ವಾಮಿ ಬೆಟ್ಟಕ್ಕೆ ನಾನು ಬಂದಿದ್ದೀನಿ. ಈ ಬೆಟ್ಟದೊಂದು ಪ್ರಕೃತಿ ಮತ್ತು ಅರಣ್ಯನ ನೀವು ವೀಕ್ಷಿಸ್ಬೋದು, ಸೌಂದರ್ಯ ವೀಕ್ಷಿಸ್ಬೋದು, ಪ್ರಕೃತಿನ ವೀಕ್ಷಿಸ್ಬೋದು. ಮಹದೇಶ್ವರರು ಮತ್ತು 101 ಸ್ವಾಮಿಗಳ ಒಂದು ಬೆಟ್ಟ ವೀಕ್ಷಣೆ ನಿಜವಾಗ್ಲೂ ಸುಂದರವಾದ ಒಂದು ದೃಶ್ಯ. ನೋಡಿ, ಹಂಗೇನೆ ಆ ಒಂದು ಇದೇ ಈ ರೋಡಲ್ಲೇ ಸೌದೆ ಎತ್ಕೊಬರೋದು. ಈ ರೋಡಲ್ಲೇ ಇದು ಮಠಕ್ಕೆ ಹೋಗೋ ರೋಡು, ಕೆಳಗಡೆ ದೇವಸ್ಥಾನ ಇದೆ, ನೋಡ್ಬೋದು. ದಯವಿಟ್ಟು ಸ್ನೇಹಿತರೆ, ಭಕ್ತಾದಿಗಳೇ, ಈ ಒಂದು ಕ್ಷೇತ್ರಕ್ಕೆ ಬನ್ನಿ, ಜೀವನನ ಪಾವನ ಮಾಡ್ಕೊಳ್ಳಿ. ಹಾಂ, ನೋಡ್ಬೋದು. ಅತಿ ಹೆಚ್ಚು ಇನ್ನು ಮುಂದಿನ ಒಂದು ದೇವಸ್ಥಾನದ ಹತ್ರ ಹೋಗಿ ನಾನು ವೀಕ್ಷಣೆ ತೋರಿಸ್ತೀನಿ. ನಮಸ್ತೆ ಸ್ನೇಹಿತರೆ, ಸುಮಾರು ವಾರಗಳ ನಂತರ ಈ ಒಂದು ಪುಣ್ಯವಾದ ಒಂದು ಕ್ಷೇತ್ರಕ್ಕೆ ಬಂದಿದ್ದೀನಿ. ಅದು 77 ಮಲೆಯಲ್ಲಿ ಒಂದಾದ ಮಲೆ 101 ಸ್ವಾಮಿ ಮಲೆ. ಇಲ್ಲಿ ಏನು ಅಂತ ಹೇಳಿದ್ರೆ 101 ಸ್ವಾಮಿಗಳು ಇದ್ದಿದ್ದಂಥ ಜಾಗ. ಮತ್ತು ಮಲೆ ಮಹದೇಶ್ವರರು ಇಲ್ಲಿದೊಂದು ವಿಚಾರ ಅಂತ ಹೇಳಿದ್ರೆ ಶ್ರೀ ಮಲೆ ಮಹದೇಶ್ವರರು ನಾಮಕರಣ ಮಾಡಿದ್ದು 101 ಸ್ವಾಮಿಗಳಿಗೆ ಇದೇ ಸ್ಥಳ, ಪುಣ್ಯವಾದ ಒಂದು ಸ್ಥಳ. ಈ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ ಎಳ್ನೀರಲ್ಲಿ ದೀಪ ಉರಿಯೋದೊಂದು ಪವಾಡ ಈ ಒಂದು ದೇವಸ್ಥಾನದಲ್ಲಿ. ಹಾಂ, ಒಳಗಡೆ ನಾನು ತೋರಿಸ್ತೀನಿ ದೀಪ ಉರಿಯೋದು. ಎಳ್ನೀರಲ್ಲಿ ತಂದಿದ್ದು, ನಾವು ಮೈಸೂರಿಂದ ಬಂದಿದ್ದೀವಿ. ನಮ್ಮ ಒಂದು ಇನ್ನೊಂದು ವಿಶೇಷವಾಗಿ ನಾವು ಹೇಳಲೇಬೇಕು, ದೇವಸ್ಥಾನ ನಾವು ಬಂದಿದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಮೈಸೂರು ಘಟಕದಿಂದ ಜಿಲ್ಲಾಧ್ಯಕ್ಷರು ಪ್ರವೀಣ್ ಕುಮಾರ್ ಮತ್ತು ನಗರಾಧ್ಯಕ್ಷರು ಲೋಕೇಶ್ ಕುಮಾರ್ ಅವರ ಸಮ್ಮುಖದಲ್ಲಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯವರ ಒಂದು ಫುಲ್ ಹೆಸರು ನಿಮ್ಮದು ಲಾಲೂಬಾಯಿ ಅಂತ ಒಂದು ಸಮ್ಮುಖದಲ್ಲಿ, ಪ್ಲಸ್ ನಾನು ಅವರೊಂದು ಸಮ್ಮುಖದಲ್ಲಿ ಈ ಒಂದು ಮಕ್ಕಳುಗಳಿಗೆ ಪುಸ್ತಕ ಹಂಚಿಕೆ, ಸಿಹಿ ಹಂಚಿಕೆ ಮತ್ತು ಮಹಿಳೆಯರಿಗೆ ನೈಟಿ ವಿತರಣೆ ಮತ್ತು ಚಳಿ ಇರೋದ್ರಿಂದ ಒಂದು ಕಂಬಳಿ ವ್ಯವಸ್ಥೆ ಕರ್ನಾಟಕ ರಕ್ಷಣಾ ವೇದಿಕೆ ಮೈಸೂರು ಘಟಕದ ವತಿಯಿಂದ ಮತ್ತು ಜಿಲ್ಲಾಧ್ಯಕ್ಷರಾದ ಲೋಕೇಶ್ ಕುಮಾರ್ ಮತ್ತು ನಗರಾಧ್ಯಕ್ಷರಾದ
ಪ್ರವೀಣ್ ಕುಮಾರ್.
ಜಿಲ್ಲಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಅವರ ಸಮ್ಮುಖ ಮತ್ತು ನಗರಾಧ್ಯಕ್ಷರಾದ ಲೋಕೇಶ್ ಕುಮಾರ್ ಸಮ್ಮುಖ ಮತ್ತು ಲಾಲುಬಾಯಿ ಜೊತೆಯಿಂದ ನೋಡಿ, ಇವರು ನಮ್ಮ ಜೊತೆ ಬಂದಿದ್ದಾರೆ ಒಂದು ಸನ್ನಿಧಾನಕ್ಕೆ.
ಒಳಗಡೆ ಹೋಗಿ
ನೋಡಿ, ಇವೆಲ್ಲ ಸುತ್ತ ಕಾಡು, ಕಾಡರಿಂದ. ನಿಮ್ಮ ಹೆಸರು? ಪ್ರಕಾಶ್ ಅಂತ. ಇವರು ಭೇಟಿ ಮಾಡಿದಾಗ ಇವರೇ ಅಲ್ಲಿ ಎಳ್ನೀರಿಗೆ ದೀಪ ಹಚ್ಚಿ ಪವಾಡ ಅಂತ ನಾನು ದೀಪಾರತ ನಾನು ಒಳಗೆ ತೋರಿಸ್ತೀನಿ. ಇದೇ ಇರೋದು ಆ್ಯಕ್ಚುಲಿ ಸುತ್ತ. ಬನ್ನಿ, ಒಳಗೆ ತೋರಿಸ್ತೀನಿ ದೀಪ ಹೊಗೆಯೋದು ಒಳಗಡೆ ಸನ್ನಿಧಾನ.
ಇದೆ ನೂರೊಂದು ಸ್ವಾಮಿಗಳಿದ್ದಂಥ ಜಾಗ ನೋಡ್ಬೋದು. ನೋಡಿ, ಅದೇ ಎಳ್ನೀರಲ್ಲಿ ದೀಪ ಉರಿತಾ ಇರೋದು, ಪವಾಡ ಆಗಿರೋದು ನೋಡ್ಬೋದು. ಇದೆ ಎಳ್ನೀರಲ್ಲಿ ದೀಪ ಉರಿತಾ ಇರೋದು ಪವಾಡ. ಇನ್ನೊಂದೇನು ಅಂತ ಹೇಳಿದ್ರೆ, ಇಲ್ಲಿ ಮೇಲೆ ನೂರೊಂದು ಸ್ವಾಮಿಗಳು ಸುತ್ತ ಇದು ಕುಖ್ಯಾತ ಒಂದು ಅರಣ್ಯ ಇದು. ಬೆಂಗಳೂರಿಂದ ಬರ್ಬೇಕಾದ್ರೆ ಕನಕಪುರಕ್ಕೆ ಬಂದು, ಕನಕಪುರದಿಂದ ಸಂತೆಕೋಡಳ್ಳಿಗೆ ಬಂದು, ಸಂತೆಕೋಡಳ್ಳಿಯಿಂದ ಹುಳುಕ್ನಳ್ಳಿಗೆ ಬಂದು, ಹುಳುಕ್ನಳ್ಳಿಯಿಂದ ಶ್ರೀ ನೂರೊಂದು ಸ್ವಾಮಿ ಬೆಟ್ಟ. ಮೈಸೂರಿಂದ ಮಳವಳ್ಳಿ, ಬನ್ನೂರು, ಮಳವಳ್ಳಿ, ಕನಕಪುರ ಮತ್ತು ಆ ಒಂದು ಸ್ಥಳಕ್ಕೆ ಬಂದರೆ ನೀವೊಂದು ಡೈರೆಕ್ಟು 101 ಸ್ವಾಮಿ ಒಂದು ದೇವಸ್ಥಾನಕ್ಕೆ ಬರ್ತೀರಾ. ಇದು ಒಂದು ಇಲ್ಲಿಂದನೇ ಸುಮಾರು ಹೊಗೆನೆಕಲ್ಲು ಈ ಒಂದು ದೇವಸ್ಥಾನದಿಂದ 50 ಕಿಲೋಮೀಟ್ರ್ ಆಗುತ್ತೆ ಹೊಗೆನೆಕಲ್ಲು. ಹೊಗೆನೆಕಲ್ಲಿಂದ ಮಲೆ ಮಹದೇಶ್ವರ ಬೆಟ್ಟ 40 ಕಿಲೋಮೀಟ್ರು. 90 ಕಿಲೋಮೀಟ್ರ್ ಹೋದರೆ ಶ್ರೀ ನಡುಮಲೆ ಕ್ಷೇತ್ರಕ್ಕೆ ಹಿಂಗೂ ಹೋಗ್ಬೋದು. ಈ ಒಂದು ಖ್ಯಾತ ಒಂದು ಅರಣ್ಯದಲ್ಲಿ ನೋಡ್ಬೋದು ನೂರೊಂದು ಸ್ವಾಮಿಗಳ ಒಂದು ದೇವಸ್ಥಾನ. ಎತ್ತಿನ ಭಕ್ತಾದಿಗಳು ಬನ್ನಿ ಈ ಒಂದು ಕ್ಷೇತ್ರಕ್ಕೆ. ಮಾದಪ್ಪನ ಕೃಪೆಯಾಗಿ ಮತ್ತು ನೂರೊಂದು ಸ್ವಾಮಿಗಳ ಗುರುಗಳ ಆಶೀರ್ವಾದ ಪಡಿ. ಜೀವನದಲ್ಲಿ ಇಂಥ ಒಂದು ಸ್ಥಳ ವೀಕ್ಷಣೆ ಮಾಡಬೇಕು. ಪ್ರಕೃತಿನೇ ದೇವರು, ಸೌಂದರ್ಯನೇ ಒಂದು ನೋಟ, ಅರಣ್ಯನೇ ಒಂದು ಅರಣ್ಯ ನೋಟನೇ ಒಂದು ದೇವರು. ಅದರಲ್ಲಿ ಪ್ರಾಣಿ ಮನುಕುಲನೇ ಅದೊಂಥರ ಒಂದು ಒಂದು ಎಲ್ಲ ಸೌಕಬೋದು. ಆದರೆ ಈ ಒಂದು ಕುಖ್ಯಾತ ಅರಣ್ಯಕ್ಕೆ ಬಂದು ಇವತ್ತು ನಮ್ಮ ಒಂದು ರಕ್ಷಣಾ ವೇದಿಕೆ ಘಟಕ ಕಡೆಯಿಂದ ಸಿಹಿ ಹಂಚ್ ವಿತರಣೆ, ಕಂಬಳಿ ವಿತರಣೆ, ನೈಟಿ ವಿತರಣೆ. ನಿಜವಾಗ್ಲೂ ಪುಣ್ಯವಾದ ಒಂದು ಕ್ಷೇತ್ರ. ಈ ಪುಣ್ಯವಾದ ಕ್ಷೇತ್ರಕ್ಕೆ ನಾನು ಬಂದು ಭೇಟಿ ಕೊಟ್ಟಿದ್ದೀನಿ. ನೀವು ಬನ್ನಿ ಅಂತ ನಾನು ಕೇಳ್ಕೊತೀನಿ. ದೇವರ ಶಕ್ತಿಯ ಪುಣ್ಯ ದರ್ಶನ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ.